3 ತಿಂಗಳ ನಿಧಾನಗತಿಯ ನಂತರ ರಷ್ಯಾದಿಂದ ಭಾರತದ ತೈಲ ಆಮದು ಅಕ್ಟೋಬರ್ನ ಮೊದಲ 15 ದಿನಗಳಲ್ಲಿ ದಿನಕ್ಕೆ 1.8 ಮಿಲಿಯನ್ ಬ್ಯಾರೆಲ್ಗಳಿಗೆ ಚೇತರಿಸಿಕೊಂಡಿದೆ ಅಂತ ಹೇಳಿ ಕಡಲ ಗುಪ್ತಚರ ಸಂಸ್ಥೆ ಡೇಟಾದ ಮೂಲಕ ತಿಳಿದು ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಜುಲೈನಲ್ಲಿ 1.59 ಮಿಲಿಯನ್ ಬಿಪಿಡಿ, ಆಗಸ್ಟ್ನಲ್ಲಿ 1.68 ಮಿಲಿಯನ್ ಬಿಪಿಡಿ ಮತ್ತು ಸೆಪ್ಟೆಂಬರ್ನಲ್ಲಿ 1.54 ಮಿಲಿಯನ್ ಬಿಪಿಡಿ ದಾಖಲಾಗಿದೆ. ರಷ್ಯಾದ ಬ್ಯಾರೆಲ್ಗಳು ಭಾರತದ ಇಂಧನ ವ್ಯವಸ್ಥೆಯಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಭಾರತದ ಇಂಧನ ಭದ್ರತಾ ಆದ್ಯತೆಗಳೊಂದಿಗೆ ಕಾರ್ಯತಂತ್ರದ ಹೊಂದಾಣಿಕೆ ಆಗಿದೆ ಅಂತ ಹೇಳಿ ಪ್ರಮುಖ ಸಂಶೋಧನಾ ವಿಶ್ಲೇಷಕ, ಸಂಸ್ಕರಣಾ ಮತ್ತು ಮಾಡೆಲಿಂಗ್ ಸುಮಿತ್ ರಿಟೋಲಿಯಾ ಹೇಳಿದ್ದಾರೆ. ಅಕ್ಟೋಬರ್ ತಿಂಗಳ ಆಮದು ದಿನಕ್ಕೆ ಸುಮಾರು 1.8 ಮಿಲಿಯನ್ ಬ್ಯಾರೆಲ್ಗಳಾಗಿದ್ದು, ಕಡಿತ ಅಥವಾ ನೀತಿ ಬದಲಾವಣೆಯಲ್ಲಿ ಯಾವುದೇ ಲಕ್ಷಣಗಳಿಲ್ಲ ಅಂತಲೂ ಕೂಡ ರೆಟೋಲಿಯಾ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ಅಮೆರಿಕದ ತೈಲ ಪೂರೈಕೆಯಲ್ಲಿ ಭಾರಿ ಏರಿಕೆ ಕಂಡು ಬಂದಿದೆ. ಭಾರತ ಅಕ್ಟೋಬರ್ನಲ್ಲಿ ಅಮೆರಿಕದಿಂದ 655,000 ಬಿಪಿಡಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಂಡಿದೆ. ಭಾರತ ಹಿಂದಿನ ತಿಂಗಳು 207 ಕೆಬಿಪಿಡಿಯಷ್ಟು ಆಮದು ಮಾಡಿಕೊಂಡಿತ್ತು. ಅಕ್ಟೋಬರ್ನಲ್ಲಿ ಸಾಂಪ್ರದಾಯಿಕ ಪೂರೈಕೆದಾರರಾದ ಇರಾಕ್ ಮತ್ತು ಸೌದಿ ಅರೇಬಿಯಾದಿಂದ ಸರಬರಾಜು ಕ್ರಮವಾಗಿ 965 ಮತ್ತು 841 ಕೆಪಿಬಿಡಿಯಷ್ಟಿದೆ ಅಂತ ಹೇಳಿ ಕೆಪ್ಲರ್ ದತ್ತಾಂಶ ತಿಳಿಸಿದೆ. ರಷ್ಯಾ ತೈಲ ಪೂರೈಕೆಯನ್ನ ನಿಲ್ಲಿಸೋದಕ್ಕೆ ಭಾರತ ಒಪ್ಪಿಕೊಂಡಿದೆ ಅಂತ ಹೇಳಿ ಅಕ್ಟೋಬರ್ 16ರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯನ್ನ ಕೂಡ ಕೇಂದ್ರ ಸರ್ಕಾರ ನಿರಾಕರಿಸಿದೆ.